ನಮಸ್ತೆ, ಇವತ್ತಿನ ವಿಡಿಯೋದಲ್ಲಿ ಹಲಸಿನಕಾಯಿ ಕಬಾಬ್ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ಮೊದಲಿಗೆ ಹಲಸಿನಕಾಯಿನ ಈ ರೀತಿ ಕಟ್ ಮಾಡ್ಕೋಬೇಕು. ಅದನ್ನು ಮೊದಲಿಗೆ ಕೈಗೆ ಮತ್ತು ಈಳಿಗೆ ಮಣೆ ಅಥವಾ ಚಾಕು ನಾವು ಯಾವುದರಿಂದ ಕಟ್ ಮಾಡ್ತೀವೋ ಅದಕ್ಕೆ ಹರಳೆಣ್ಣೆ ಅಥವಾ ಅಡುಗೆ ಎಣ್ಣೆನ ಹಚ್ಕೋಬೇಕು. ಆವಾಗ ಇದ್ರದ್ದು ಅಂಟು ಕೈಗೆ ಅಂಟೋದಿಲ್ಲ, ಹಾಗೆ ಬೇಗನೆ ತೊಳೆದಾಗ ಹೋಗುತ್ತೆ. ಅದಕ್ಕೋಸ್ಕರ ಎಣ್ಣೆನ ಹಚ್ಕೊಂಡು ಆನಂತರ ಈ ರೀತಿ ಸಿಪ್ಪೆನ ಕಟ್ ಮಾಡ್ಕೋಬೇಕು. ಅಥವಾ ಕುಡ್ಗೋಲು ಅಥವಾ ಮಚ್ಚಿಂದ ಕೊಚ್ಚೋದು ಅಂತಾರೆ, ಆ ರೀತಿಯೂ ಮಾಡ್ಕೋಬೋದು. ಅದು ಇಲ್ಲದೆ ಇರೋದ್ರಿಂದ ನಾವು ಈಳಿಗೆ ಮಣೆಯಲ್ಲಿ ಈ ರೀತಿ ಕಟ್ ಮಾಡ್ಕೊಳ್ತೀವಿ. ನಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪಕ್ಕೆ ಕಟ್ ಮಾಡ್ಕೊಳ್ತೀವಿ. ಇದು ಕಟ್ ಮಾಡಿದ ತಕ್ಷಣ ನೀರಿಗೆ ಹಾಕ್ಕೋಬೇಕು. ಕಲರು ಇದು ಚೇಂಜ್ ಆಗ್ತಾ ಇರುತ್ತೆ. ಫಸ್ಟು ಕಟ್ ಮಾಡುವಾಗ ಬೆಳ್ಳಗಿರುತ್ತೆ, ಆನಂತರ ಕಲರು ಚೇಂಜ್ ಆಗುತ್ತೆ. ಈ ರೀತಿ ನಮಗೆ ಎಷ್ಟು ಬೇಕೋ ಅಷ್ಟು ದಪ್ಪಕ್ಕೆ ಕಟ್ ಮಾಡ್ಕೊಳ್ತೀನಿ. ನಾನು ಇದು ಒಂದು ಫುಲ್ಲು ಕಾಯಿನೂ ಕಟ್ ಮಾಡಿದ್ದೀನಿ. ಅರ್ಧ ಮಾತ್ರ ನಾನಿವಾಗ ಹಲಸಿನಕಾಯಿ ಕಬಾಬ್ಗೆ ಬಳಸ್ಕೊಳ್ತಿದ್ದೀನಿ. ಈ ರೀತಿ ಎಲ್ಲ ಹಲಸಿನಕಾಯಿನೂ ಕಟ್ ಮಾಡಿಕೊಂಡು ಆನಂತರ ಇದು ಅಂಟು ಏನಾದರೂ ಈಳಿಗೆ ಮಣೆ ಅಥವಾ ಚಾಕಿಂದ ಕಟ್ ಮಾಡಿದಾಗ ಅದಕ್ಕೆ ಅಂಟಿದ್ರೆ ಸ್ವಲ್ಪ ಸ್ಟವ್ ಮೇಲೆ ಹಿಡಿದ್ರೆ ಅದು ಕರಗುತ್ತೆ. ಆವಾಗ ನ್ಯೂಸ್ ಪೇಪರಿಂದ ಅಥವಾ ಹಳೆ ಬಟ್ಟೆಯಿಂದ ಒರೆಸಿದ್ರೆ ಅದು ನೀಟಾಗುತ್ತೆ. ಆನಂತರ ಕೈನ ಸ್ವಲ್ಪ ಸೋಪಿಂದ ತೊಳ್ಕೊಂಡ್ರೆ ಹೋಗುತ್ತೆ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡ ನಂತರ ನಾನು ಇದರಲ್ಲಿ ಅರ್ಧ ಭಾಗನ ತೊಳೆದು ಕುಕ್ಕರ್ಗೆ ಹಾಕ್ಕೊಳ್ತಿದ್ದೀನಿ. ಕುಕ್ಕರ್ಗೆ ಒಂದು ಒಂದು ದೊಡ್ಡ ಲೋಟದಲ್ಲಿ ಒಂದು ಲೋಟ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಅರಿಶಿನ ಪುಡಿ ಹಾಗೆ ಸ್ವಲ್ಪ ಅರಳುಪ್ಪನ್ನ ಹಾಕ್ಕೊಳ್ತೀನಿ. ಸ್ವಲ್ಪನೇ ಹಾಕ್ಕೊಂಡಿರೋದು. ಆನಂತರ ಹಿಟ್ಟು ಕಲಿಸ್ಬೇಕಾದ್ರೆ ಹಿಟ್ಟಿಗೆ ಹಾಕ್ಕೊಳ್ತೀವಿ. ಇದನ್ನು ಎರಡು ವಿಸಿಲು ಕೂಗಿಸ್ಕೊಳ್ತೀನಿ. ಇದು ಕೂಗಿ ತಣ್ಣಗಾದ ನಂತರ ನೋಡಿ, ಈ ರೀತಿ ಕಾಳು ಬಸಿಯೋ ಪಾತ್ರೆಯಲ್ಲಿ ಬಸ್ದಿಟ್ಕೊಂಡಿದ್ದೀನಿ. ಇವಾಗ ನಾನು ನಾಲ್ಕು ಸ್ಪೂನು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರು, ಎರಡು ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಹಾಗೆ ಎರಡು ಸ್ಪೂನು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ಹಾಗೆಯೇ ಕಬಾಬ್ ಪೌಡ್ರನ್ನು ಹಾಕ್ಕೊಳ್ತೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ತೀನಿ. ಆನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಇದಕ್ಕೆ ಸೇರಿಸ್ಕೊಳ್ತೀನಿ. ಒಂದೂವರೆ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಈಗ ಅಚ್ಕಾರದ ಪುಡಿನ ಟೇಬಲ್ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ.
ಇದಕ್ಕೆ ಸ್ವಲ್ಪ ನೀರು ಸೇರಿಸಿ ಮಿಕ್ಸ್ ಮಾಡ್ಕೊಳ್ತೀನಿ. ಮೊಟ್ಟೆ ಬಳಸೋಂಗಿದ್ರೆ ಮೊಟ್ಟೆ ಹಾಕೊಂಡ್ರೂ ತುಂಬ ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ಅಂಟಿನ ರೂಪಕ್ಕೆ ಕಲಿಸ್ಕೋಬೇಕು. ಗಂಟೆಲ್ಲ ಹೋಗೋ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆನಂತರ ನಾವು ಬೇಯಿಸಿ ಬಸ್ದಿಟ್ಕೊಂಡಿರುವಂಥ ಹಲಸಿನಕಾಯಿನ ಇದಕ್ಕೆ ಹಾಕಿ ಕಲಿಸ್ಕೋಬೇಕು. ಇವಾಗ ಆಗಿದೆ. ಇವಾಗ ಹಲಸಿನಕಾಯಿನ ಇದಕ್ಕೆ ಸೇರಿಸ್ಕೊಳ್ತೀನಿ. ಆನಂತರ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ರೀತಿ ಕಲಸಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟು ನಾವು ಕಾಯ್ದಿರೋ ಎಣ್ಣೆಯಲ್ಲಿ ಇದನ್ನು ಕರ್ಕೋಬೋದು. ಒಂದು ಹತ್ತು ನಿಮಿಷ ಎತ್ತಿಡಬೇಕು. ಇವಾಗ ಹತ್ತು ನಿಮಿಷ ಆಗಿದೆ. ಇವಾಗ ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಅದು ಕಾದ ನಂತರ ಈ ರೀತಿ ಒಂದೊಂದೇ ಪೀಸ್ನ ಸಪ್ರೇಟ್ ಸಪ್ರೇಟ್ ಮಾಡ್ಕೊಳ್ತಾ ಎಣ್ಣೆಗೆ ಹಾಕ್ಕೊಂಡು ಇದು ಬಬಲ್ಸ್ ಎಲ್ಲ ಕಡಿಮೆ ಆಗೋವರೆಗೂ ಬೇಯಿಸ್ಕೋಬೇಕು. ಇವಾಗ ಬೇಯ್ತಾ ಇದ್ದರೆ ಇನ್ನೊಂದು ಸ್ವಲ್ಪ ನೊರೆ ಎಲ್ಲ ಕಡಿಮೆ ಆದ ನಂತರ ಬೆಂದಾಗುತ್ತೆ. ಇವಾಗ ಬೆಂದಾಗಿದೆ, ತೆಗೆದಿದ್ದೀನಿ. ಈ ರೀತಿ ರೆಡಿಯಾಗಿದೆ. ಧನ್ಯವಾದಗಳು.